ಹಲೋ ಸ್ನೇಹಿತರೆ, ನಮಸ್ಕಾರ. ನಮ್ಮ ಕಥಾ ಟಿವಿಗೆ ನಿಮಗೆ ಸ್ವಾಗತ. ಸ್ನೇಹಿತರೆ, ನಾವು ಹಿಂದಿನ ಸಂಚಿಕೆಯಲ್ಲಿ ಕವಿಲಪುರ ಕ್ರಾಸ್ ಭಾಗ ಹನ್ನೊಂದನ್ನು ನೋಡಿದ್ವಿ. ಕತೆ ಮುಂದುವರಿಯುವುದು ಅಂತ ನಾನು ಹೇಳಿದ್ದೆ. ಸೊ ಅದಕ್ಕೆ ತನ್ನ ಇಲ್ಲಿ ನಾನು ಮುಂದುವರಿಸ್ತಾ ಇದ್ದೀನಿ. ಕತೆ ಬಂದ್ಬಿಟ್ಟು ಕವಿಲಪುರಿ ಕ್ರಾಸ್ ಭಾಗ ಹನ್ನೆರಡು ಅಂತ. ರವಿ ಮತ್ತು ಅಭಯ್ ಇಬ್ಬರು ಪಾಳುಮನೆ ಹತ್ತಿರ ಕೇಳುತ್ತಿದ್ದ ಸದ್ದು ಕೇಳಿ ಅಲ್ಲಿಗೆ ಹೋಗ್ತಾರೆ. ಹಿಂಬದಿಯಲ್ಲಿ ಇದ್ದ ಕಿಟಕಿಯಲ್ಲಿ ನೋಡಲು ತೀರ್ಮಾನಿಸಿ ಎತ್ತರದಲ್ಲಿ ಇದ್ದ ಕಿಟಕಿ ಕಾಣದೆ ಇದ್ದುದರಿಂದಲೇ ರವಿ ಭುಜದ ಮೇಲೆ ಹತ್ತಿ ನೋಡಲು ಅಭಯ್ ಮುಂದಾದ. ನಿಧಾನವಾಗಿ ರವಿ ಗೋಡೆಯ ಕಡೆ ವಾಲಿ ನಿಂತಿದ್ದ ಅಭಯ್ನ ಭುಜದ ಮೇಲೆ ಅಭಯ್ ಹತ್ತಿದ. ಹತ್ತಿ ಕಿಟಕಿಯಲ್ಲಿ ಇಣುಕಿ ನೋಡಿದ. ಅರೆ, ಒಳಗೆ ಬೆಳಕು ಕಾಣುತ್ತಿದೆ. ಆದ್ರೆ ಶಬ್ದ ಕೇಳುತ್ತಿದ್ದ ಕಡೆ ಅವನಿಗೆ ಕಾಣಿಸ್ಲಿಲ್ಲ. ಅಷ್ಟರಲ್ಲೇ ಶಬ್ದ ನಿಂತು ಹೋಯಿತು. ಒಳಗೆ ಇದ್ದ ಬೆಳಕು ಕೂಡ ಆರಿ ಹೋಯಿತು. ತಕ್ಷಣ ಅಭಯ್ ನಿಧಾನವಾಗಿ ಕೆಳಗಿಳಿದ. ಒಮ್ಮೆಲೇ ಒಳಗಿನಿಂದ ವಿಚಿತ್ರವಾದ ಕೂಗು ಕೇಳಿಸಿತು. ರವಿ ಒಮ್ಮಿಗ್ಲೇ ಬೆಚ್ಚಿ ಬಿದ್ದ. ಅಭಯ್, ಹೋಗೋಣ ನಡಿ, ಏನೋ ಇವತ್ತು ಹುಣ್ಣಿಮೆ ಬೇರೆ, ಯಾಕೋ ಸರಿಯಿಲ್ಲ ಅನ್ಸುತ್ತೆ ಅಂತ ನಿಧಾನವಾಗಿ ಹೇಳಿದ. ಅಭಯ್ ಒಳಗೆ ಹೋಗಲು ಸರಿಯಾದ ದಾರಿ ಕಾಣಿಸ್ಲಿಲ್ಲ. ಸರಿ ನಡಿ ನಡಿ ಎಂದು ಇಬ್ಬರೂ ಬೇಗ ಬೇಗ ರಸ್ತೆ ಕಡೆ ಬಂದ್ರು. ಈಗಲೇ ರಾತ್ರಿ ಎರಡು ಆಗಿತ್ತು. ಬೇರೆ ಮನೆಗೆ ಹೋಗೋಣ ಎಲ್ಲಾದರೂ, ವಿಷಯ ದಿನಕರ್ನಿಗೆ ಮನೆಯಲ್ಲಿ ಗೊತ್ತಾದ್ರೆ ಕಷ್ಟ ಅಂತ ಹೇಳಿ ಮನೆ ಕಡೆ ನಡೀತಾರೆ. ಮನೆಗೆ ಬಂದು ನಿಧಾನವಾಗಿ ಬಾಗಿಲು ತೆಗೆದು ಜಗಲಿಯಲ್ಲಿ ಹಾಗೆ ಮಲಗಿ ಬಿಡ್ತಾರೆ. ಮಲಗಿ ಸ್ವಲ್ಪ ಹೊತ್ತಿನಲ್ಲೇ ಮನೆ ಹೊರಗೆ ಏನೋ ಶಬ್ದ ಆಯಿತು. ಸ್ವಲ್ಪ ಹೊತ್ತಿಗೆ ಮನೆ ಹಿಂದೆ ಶಬ್ದ ಕೇಳಿಸಿತು. ಅರೆ, ಇದೇನಿದು, ಮನೆ ಹತ್ತಿರ ಯಾರೋ ಬಂದ ಹಾಗೆ ಕಾಣಿಸುತ್ತಿದೆ ಅಂದ ಅಭಯ್. ನಾವು ಬೇರೆ ಈಗ ತಾನೇ ಬಂದಿದ್ದು, ಮತ್ತೆ ಈ ರಾತ್ರಿ ಯಾರು ಬರ್ತಾರೆ ಅಂದ ರವಿ. ಸ್ವಲ್ಪ ಹೊತ್ತು ನೋಡಿದರೂ ಮತ್ತೆ ಏನು ಕೇಳಿಸ್ತಿಲ್ಲ. ಹಾಗೆ ಮಲಗಿಬಿಟ್ರು. ಬೆಳಿಗ್ಗೆ ಏಳು ಮೂವತ್ತು ಸಮಯ. ದಿನಕರ್ ಬಂದು ಇಬ್ಬರನ್ನು ಎಬ್ಬಿಸಿ, ಏನು ಇಷ್ಟೊಂದು ನಿದ್ದೆ ಯಾಕೆ, ರಾತ್ರಿ ನಿದ್ದೆ ಬಂದಿಲ್ವಾ ಅಂದ. ಹೇ, ಹಾಗೇನಿಲ್ಲ ಅಂದ್ರು ಇಬ್ರು. ಸರಿ ಹೋಗಿ ಮುಖ ತೊಳ್ಕೊಂಡು ಬನ್ನಿ, ಕಾಫಿ ತರುತ್ತೇನೆ, ಕುಡಿಯೋಣ ಅಂದ ದಿನಕರ್. ಇಬ್ರು ಎದ್ದು ಹೋಗ್ತಾರೆ. ದಿನಕರ್ ಕಾಫಿ ತಂದು ಹೊರಗಡೆ ಕುಳಿತಿದ್ದ. ರವಿ ಮತ್ತು ಅಭಯ್ ಫ್ರೆಶ್ ಆಗಿ ಬಂದ್ರು. ಎಲ್ಲರೂ ಒಟ್ಟಿಗೆ ಕಾಫಿ ಕುಡಿಯುತ್ತಾ ಕುಳಿತಿದ್ದರು. ನಿನ್ನೆ ರಾತ್ರಿ ಹೊರಗೆ ಏನೋ ಶಬ್ದ ಆಯಿತು ಅಲ್ವಾ ಅಂದ ದಿನಕರ್. ಹಾ ಹೌದು ಹೌದು, ನಮಗೂ ಕೇಳಿ ನಾವು ಎಚ್ಚರಗೊಂಡವು, ನಾವು ಕೇಳಬೇಕು ಅಂತಿದ್ವಿ ಅಂದ ಅಭಯ್. ಯಾರೋ ಓಡಾಡಿದ ಶಬ್ದ ಅಂದ ದಿನಕರ್. ಯಾರಿರ್ಬೋದು ಆ ರಾತ್ರಿ ನಮ್ಮ ಮನೆಯ ಬಳಿ ಬಂದದ್ದು ಅಂದ ದಿನಕರ್. ಹೀಗೆ ಮಾತನಾಡುತ್ತಾ ಇರ್ಬೇಕಾದ್ರೆ ಚೆನ್ನಪ್ಪನವರು ದಿನಕರ್ನ ಮನೆಗೆ ಬರ್ತಾರೆ. ಓ, ಬನ್ನಿ ಬನ್ನಿ ಅಂತ ಕರೆದ ದಿನಕರ್. ಏನ್ ವಿಷಯ ಚೆನ್ನಪ್ಪನವ್ರೇ, ಬೆಳೆ ಬೆಳಿಗ್ಗೆನೆ ಈ ಕಡೆ ಪಯಣ ಅಂದ ದಿನಕರ್. ಏನಿಲ್ಲ ದಿನಕರ್, ನಿನ್ನೆ ರಾತ್ರಿ ಫೋನ್ ಮಾಡಿ ಹೇಳಿದ್ವಿ, ರಾತ್ರಿ ಯಾರೋ ಬಿಳಿ ಸೀರೆ ಉಟ್ಟು ಹೆಂಗಸು ಆ ಪಾಳು ಮನೆ ಕಡೆ ಹೋಗಿದ್ದನ್ನ ನೋಡಿದೆ ಅಂತ. ಹಾ ಹೌದು, ಅದೇ ನಿನ್ ನಿನ್ನನ್ನೇ ಅದೇ ನಿನ್ನೆನೆ ಹೇಳಿದ್ರಲ್ಲ ಅಂದ. ನನ್ಗೆ ಯಾಕೋ ನಿನ್ನೆ ರಾತ್ರಿ ಸರಿಯಾಗಿ ನಿದ್ದೆಯೇ ಬರಲಿಲ್ಲ. ಆ ದೃಶ್ಯವನ್ನು ನೋಡಿ ಒಂದ್ ಕಡೆ ಭಯ. ಹೀಗೆ ಸುಮ್ಮನೆ ಯೋಚನೆ ಮಾಡುತ್ತಾ ಮನೆಯಲ್ಲಿ ಮಲಗಿದ್ದೆ. ಮತ್ತೆ ಮತ್ತೆ ನನ್ನ ಕಣ್ಣುಗಳು ಆ ಪಾಳು ಮನೆ ಕಡೆ ಹೋಗ್ತಿತ್ತು. ಬೆಳದಿಂಗಳು ಇದ್ದ ಕಾರಣ ಓಡಾಡಿದ್ದು ಗೊತ್ತಾಗುತ್ತಿತ್ತು. ಆದ್ರೆ ಯಾರು ಅಂತಾನೆ ತಿಳಿತಾ ಇರ್ಲಿಲ್ಲ. ನಿನ್ಗೆ ಮೋಹಿನಿ ಹೋದ ವಿಷಯ ಮಾತ್ರ ಹೇಳಿದ್ದೆ.
ಆದ್ರೆ ಅದಕ್ಕೂ ಮುಂದೆ ಇನ್ನೂ ನಡೆಯಿತು ಅಂದ. ಹೌದಾ, ಅದೇನು ಅಂದ ದಿನಕರ್. ನಿನಗೆ ಫೋನ್ ಮಾಡಿ ಮಲಗಿದ್ದ ಮೇಲೆ ನಿದ್ದೆ ಬರಲಿಲ್ಲ. ರಾತ್ರಿ ಸುಮಾರು ಹತ್ತು ಮೂವತ್ತರ ಹೊತ್ತಿಗೆ
ಮೋಹಿನಿ ಪಾಳು ಮನೆ ಕಡೆ ಹೋಗಿದ್ದನ್ನ ನೋಡಿದೆ. ಆಮೇಲೆ ಸುಮಾರು ಹನ್ನೊಂದು ಮೂವತ್ತು ಸಮಯದಲ್ಲಿ ಮೋಹಿನಿ ವಾಪಸ್ ಬರುವುದನ್ನ ನೋಡಿದೆ. ಅದೇ ಸಮಯಕ್ಕೆ ದಾರಿಯಲ್ಲಿ ಯಾರೋ ಇಬ್ರು ನಿಂತಿದ್ರು. ಮೋಹಿನಿ ಕವಿಲುಪುರ ಕ್ರಾಸ್ ಕಡೆ ಹೊರಟಳು. ಇಬ್ರು ಅವಳನ್ನೇ ಹಿಂಬಾಲಿಸ್ತಾರೆ. ಆದ್ರೆ ತುಂಬಾ ಸಮಯದವರೆಗೆ ಮತ್ತೆ ಯಾರ ಸುಳಿವೂ ಇರಲಿಲ್ಲ. ಆಮೇಲೆ ಸಮಯ ಹನ್ನೆರಡರ ಮೇಲೆ ಆಗಿತ್ತು ಅಂತ ಕಾಣಿಸುತ್ತೆ. ಮತ್ತೆ ಯಾರೋ ಪಾಳು ಮನೆ ಕಡೆ ಹೋದ್ರು. ಆಮೇಲೆ ಸ್ವಲ್ಪ ಸಮಯದಲ್ಲೇ ಮತ್ತೆ ಇಬ್ರು ಕವಿಲಪುರಿ ಕ್ರಾಸ್ ಕಡೆಯಿಂದ ಬಂದು ಪಾಳು ಮನೆ ಕಡೆ ಹೋಗ್ತಾರೆ. ಸ್ವಲ್ಪ ಸಮಯದ ನಂತರ ಒಂದು ಜೋರಾದ ಶಬ್ದ ಕೇಳಿಸ್ತು. ನಂತರ ಇಬ್ರು ಒಂದೇ ನಂತರ ಇಬ್ಬರು ಬಂದು ನಿಮ್ಮ ಮನೆ ಕಡೆ ದಾರಿಗೆ ಓಡಿದ್ರು. ಆಮೇಲೆ ಸ್ವಲ್ಪ ಹೊತ್ತು ನೋಡಿದ್ರೆ ಮತ್ತೆ ಯಾರೂ ಕಾಣಿಸ್ಲಿಲ್ಲ. ಇದೆಲ್ಲ ನೋಡಿ ತಲೆ ಕೆಟ್ಟು ಸರಿಯಾಗಿ ನಿದ್ದೆಯೇ ಬರಲಿಲ್ಲ. ಮೊದಲು ಈ ವಿಷಯ ತಿಳಿಸೋಣ ಅಂತ ಬೆಳಿಗ್ ಬೆಳಿಗ್ಗೆನೆ ಬಂದೆ ಅಂದ್ರು ಚೆನ್ನಪ್ಪನವರು. ಈ ಎಲ್ಲ ಮಾತುಗಳನ್ನು ಸುಮ್ಮನೆ ಕೇಳಿಸುತ್ತಾ ಕುಳಿತಿದ್ರು ರವಿ ಮತ್ತು ಅಭಯ್. ಆಗಲೇ ಚೆನ್ನಪ್ಪನವರ ಫೋನ್ ರಿಂಗ್ ಆಯ್ತು. ಹಲೋ, ಹೇಳಿ. ಆ ಹೌದಾ, ಯಾವಾಗ? ಅಯ್ಯೋ ದೇವ್ರೇ, ಇದೇನಿದು ನಮ್ಮ ಊರಿನ ಕತೆ, ಏನಾಗಿದೆ ಗೊತ್ತೇ ಆಗ್ತಿಲ್ವಲ್ರಿ? ಇರಿ ಬರುತ್ತೇನೆ ಈಗಲೇ ಹೇಳಿ ಫೋನ್ ಇಟ್ರು. ಅವರ ಧ್ವನಿಯಲ್ಲಿದ್ದ ಗಾಬರಿಯನ್ನು ಗಮನಿಸಿದ ಅಭಯ್ ಏನು ಆಗಿದೆ ಅಂತ ಅಂದುಕೊಂಡ. ಏನಾಯ್ತು ಚೆನ್ನಪ್ಪನವರೇ ಅಂತ ಕೇಳಿದ. ದಿನಕರ್ನಿಗೂ ಕೇಳಿದ ಏನಾಯ್ತು ಅಂತ. ಅದೇ ದಿನಕರ್, ನಮ್ಮ ತೋಟದ ಆಚೆ ಮನೆ ರಂಗಪ್ಪನವರು ಇದ್ದಾರಲ್ಲ, ಅವರು ಅಣ್ಣನ ಮಗ ವಿನೋದ್ ನಿನ್ನೆ ಅವರ ಮನೆಗೆ ಬರುತ್ತೇನೆ ಅಂತ ಹೇಳಿದ್ನಂತೆ. ಆದರೆ ಸಂಜೆವರೆಗೂ ಬರದೇ ಇದ್ದುದನ್ನು ನೋಡಿ ಇನ್ನೂ ಹೇಗೋ ರಾತ್ರಿ ಅವನು ಬಂದಿಲ್ಲಲ್ಲ, ಬೆಳಿಗ್ಗೆ ಬರ್ತಾನೆ ಅಂದ್ಕೊಂಡಿದ್ರಂತೆ.
ಆದ್ರೆ ಅವರು ಮನೆಗೆ ಫೋನ್ ಮಾಡಿ ಮಾಡಿದಾಗ ಅವನು ನಿನ್ನೆ ರಾತ್ರಿ ಬಸ್ಗೆ ನಿಮ್ಮ ಮನೆಗೆ ಬಂದಿದ್ದಾನೆ ಅಂತ ಹೇಳಿದ್ರಂತೆ. ವಿನೋದ್ಗೆ ಫೋನ್ ಮಾಡಿದ್ರೆ ಈಗ ಅವನ ಫೋನ್ ಸಿಗ್ತಿಲ್ವಂತೆ. ನಿನ್ನೆ ರಾತ್ರಿ ಲಾಸ್ಟ್ ಬಸ್ ಕಂಡಕ್ಟರ್ನ ನಂಬರ್ ಹುಡುಕಿ ಫೋನ್ ಮಾಡಿ ಕೇಳಿದ್ರೆ, ಹೌದು ನಿನ್ನೆ ರಾತ್ರಿ ಒಬ್ಬ ಕವಿಲುಪುರಿ ಕ್ರಾಸ್ ಇಳಿದು ನಾನು ಈ ಜಾಗ ಸರಿ ಇಲ್ಲ ಅಂತ ಹೇಳಿದ್ರು ಅವನು ಕೇಳಲೇ ಇಲ್ಲ. ನಮ್ಮ ಚಿಕ್ಕಪ್ಪನ ಮನೆಗೆ ಹೋಗ್ಬೇಕು ಅಂತ ಹೇಳಿ ಅಲ್ಲೇ ಇಳಿದ ಅಂತ ಹೇಳಿದ್ನಂತೆ. ಅವನು ನೋಡಿದರೆ ರಂಗಪ್ಪನವರ ಮನೆಗೂ ಬಂದಿಲ್ಲ ಅಂತ ರಂಗಪ್ಪನವರು ಫೋನ್ ಮಾಡಿ ಹೇಳಿದ್ದು. ಸ್ವಲ್ಪ ಬಾ, ಏನ್ ಮಾಡ್ಬೇಕು ಅಂತ ತೋಚ್ತಾ ಇಲ್ಲ ಅಂತ ಹೇಳಿದ. ಅದಕ್ಕೆ ನಾನು ಈಗ ಅಲ್ಲಿಗೆ ಹೋಗ್ಬೇಕು ಅಂತ ಹೇಳಿ ಚೆನ್ನಪ್ಪನವರು ಹೊರಟರು. ಆಗ ರವಿ ಮತ್ತು ಅಭಯ್ ನಾವು ಬರುತ್ತೇವೆ ನಿಮ್ಮ ಜೊತೆ ಅಂತ ಹೊರಟರು. ಅವರು ಹೊರಟಿದ್ದನ್ನು ನೋಡಿ ದಿನಕರನು ಅವರ ಜೊತೆಗೆ ಹೊರಟ. ದಿನಕರ್ ಇದೇ ದಿನಕರ್ ಇದೇನಿದು ವಿಚಿತ್ರವಾಗಿದೆ ನಿಮ್ಮ ಊರು, ಇಲ್ಲಿ ನಡೆಯುವ ಘಟನೆಗಳಿಗೂ ಏನು ಲಿಂಕ್ ಅನ್ನುವುದೇ ಇರುವುದಿಲ್ವಲ್ಲ ಅಯ್ಯೋ ಅಂದ ಅಭಯ್. ಅದೇ ಅಭಯ್, ಈ ಮೋಹಿನಿ ಕಾಟ ಏನು ಆಗುತ್ತೆ ಅಂತ ಹೇಳುವುದು ಕಷ್ಟ. ಈಗ ಈ ವಿನೋದ್ ಎಲ್ಲಿ ಹೋದ ಅಂತ ಹುಡುಕುವುದು, ಈ ಮೋಹಿನಿ ಏನಾದರೂ ಮಾಡಿದಳಾ? ಹೀಗೆ ಮಾತನಾಡುತ್ತಾ ರಂಗಪ್ಪನವರ ಮನೆ ತಲುಪ್ತಾರೆ. ಅವರ ಮನೆಯಲ್ಲಿ ಎಲ್ಲರೂ ಏನ್ ಮಾಡುವುದು ಎಂದು ತೋಚದೆ ತಲೆ ಮೇಲೆ ಕೈ ಹೊತ್ತು ಕುಳಿತಿರ್ತಾರೆ. ಏನೂ ಆಗಿಲ್ಲ ಇರೋ, ಕಾಡಿನಲ್ಲಿ ಹುಡುಕಿ ನೋಡೋಣ ಅಂತ ಸಮಾಧಾನ ಮಾಡ್ತಾರೆ ಚೆನ್ನಪ್ಪನವರು. ರವಿ, ಅಭಯ್, ದಿನಕರ್, ಚೆನ್ನಪ್ಪನವರು ಮತ್ತು ನಾಲ್ಕು ಆಳುಗಳು ಒಟ್ಟಾಗಿ ಕವಿಲುಪುರಿ ಕ್ರಾಸ್ ಕಡೆ ವಿನೋದ್ನನ್ನು ಹುಡುಕಲು ಹೊರಡ್ತಾರೆ. ಮುಂದೆ ಸ್ನೇಹಿತರೆ, ವಿನೋದ್ ಸಿಗ್ತಾನ ಅಥವಾ ವಿನೋದ್ನನ್ನ ಆ ಮೋಹಿನಿ ಕೊಂದಿರ್ತಾಳ? ಕಾದು ನೋಡೋಣ. ಕತೆ ಇಲ್ಲಿ ಮುಂದುವರಿಯುವುದು. ಮತ್ತೆ ಈ ಎಲ್ಲ ಕಥೆಯನ್ನ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಅಲ್ಲಿವರೆಗೂ ಕಾಯ್ತಾ ಇರಿ. ನೀವಿನ್ನು ಯಾರು ನಮ್ಮ ಚಾನಲ್ಗೆ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಮ್ಮ ಚಾನಲ್ನ ನೋಡ್ತಾ ಇರಿ. ಮತ್ತೆ ಮುಂದಿನ ಕಥೆಯಲ್ಲಿ ಸಿಗೋಣ. ನಮಸ್ಕಾರ.